ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಪೈಲ್ಸ್ ಆಗತ್ತೆ. ಪೈಲ್ಸ್ ಆಗಿ ಅಂತಂದ್ರೆ ಸ್ಟಾರ್ಟಿಂಗಲ್ಲಿ ಪೈಲ್ಸು ಒಂಥರ ಒಳಗಡೆನೆ ಬೊಕ್ಕೆ ಎದ್ಕೊಂಡು ಮೊಳಕೆ ರೋಗದ ಥರ, ಆ ಥರ ಪೈಲ್ಸ್ ಆದಾಗ ತುಂಬ ನೋವಾಗ್ತಾ ಇರುತ್ತೆ. ನಿಮಗೆ ಒಂದು ಸಣ್ಣ ಬೊಕ್ಕೆ ಥರ ಎದ್ದಿರುತ್ತೆ ಗುದದ್ವಾರದಲ್ಲಿ, ಆವಾಗಲೇ ನಿಮಗೆ ಮೋಷನ್ ಮಾಡಲಿಕ್ಕೆ ಎಲ್ಲ ತೊಂದರೆ ಆಗತ್ತೆ. ಪೈಲ್ಸ್ ಆಗೋದು ಪೈಲ್ಸ್ ಆಗೋದು ಇದು ಮಾಡಲಿಕ್ಕೆ ಮಲಬದ್ಧತೆಯನ್ನು ನಿವಾರಣೆ ಮಾಡ್ಕೋಬೇಕು ಒಂದು. ಎರಡನೇದಾಗಿ ನಿಮಗೆ ಅತ್ಯಂತ ಸುಲಭವಾದಂಥ ಒಂದು ವಿಧಾನವನ್ನು ಹೇಳ್ಕೊಡ್ತೀನಿ. ಶಂಖ ಸಿಗುತ್ತೆ ನೋಡಿ, ದೇವರ ಮನೆಯಲ್ಲಿ ಊದ್ಲಿಕ್ಕೆ ಶಂಖ ಇಟ್ಟಿರ್ತಾರೆ. ಆ ಥರದಲ್ಲಿ ದೊಡ್ಡದು ಇರುತ್ತೆ, ಚಿಕ್ಕದು ಇರುತ್ತೆ, ಎಲ್ಲ ಇರುತ್ತೆ. ಆ ಶಂಖವನ್ನ ಗಂಧ ತೇಯೋ ಕಲ್ಲಿನಲ್ಲಿ ಚೆನ್ನಾಗಿ ತೇಯಿರಿ. ಆ ತೇಯ್ದು ಆ ಬಂದಿರತಕ್ಕಂಥ ಗಂಧವನ್ನ ಆ ಗುದದ್ವಾರಕ್ಕೆ ಹಚ್ಕೊಳ್ಳಿ. ಅದು ಒಂದು ಮೂರ್ನಾಲ್ಕು ದಿವಸ ಹಚ್ಚಿ, ನಿಮ್ಗೆ ಯಾವತ್ತೂ ಮತ್ತೆ ನಿಮ್ಗೆ ಆ ಮೊಳೆ ರೋಗ ಅಂದ್ರೆ ಪೈಲ್ಸ್ ಆಗೋದಿಲ್ಲ. ಇದು ಅನುಭವ ಸಿದ್ಧವಾದಂಥ ಒಂದು ಚಿಕಿತ್ಸೆ. ಇದನ್ನ ನಮ್ಮ ತಂಗಿಗೆ ಪ್ರಯೋಗ ಮಾಡಿ ಅವಳಿಗೆ ಇದರಿಂದ ವಾಸಿಯಾಗಿದೆ. ಅದನ್ನೇ ನಿಮಗೆ ತಿಳಿಸ್ತಾ ಇದ್ದೀನಿ ನಾನು. ನಿಮ್ಗೆ ಯಾರಿಗಾದರೂ ಆಗಿದ್ರೆ ಹಾಗೆ ಆದಾಗ ಸಣ್ಣಕ್ಕೆ ಮೊಳಕೆ ಬಂದಿರುತ್ತಲ್ವ, ಅಷ್ಟು ನೋವಾಗ್ತಾ ಇರುತ್ತೆ, ಅದು ಪ್ರಾಣಾಂತಿಕ ನೋವು ಅಂತ ಆ ಥರ. ಆವಾಗ ಇದನ್ನು ಮಾಡಿ ನಿಮಗೆ ಖಂಡಿತ ವಾಸಿ ಆಗುತ್ತೆ. ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.